ನನ್ನ ಇಂಡಿ ತಾಲೂಕಿನ ಸುಮಾರು ಮುಂಜಾನೆ 9 ಗಂಟೆಯಿಂದ ಅಂಜುಟಿ ಗ್ರಾಮದಿಂದ ಹಾಗೂ ಮುಂಜಾನೆ 9 ಗಂಟೆಯಿಂದ ಬೂದೇಳ ಯಲ್ಲಮ್ಮನ ಗುಡಿಯಿಂದ ಸುಮಾರು ಪಾದಯಾತ್ರೆಗಳ ಮೂಲಕ ಇಲ್ಲಿ ಇಂಡಿ ವಿಧಾನಸೌಧದ ಮುತ್ತಿಗೆ ಹಾಕುವ ಮೂಲಕ ಈ ಬರಗಾಲಕ್ಕೆ ತುತ್ತಾಗಿ ಗೂಳಿ ಹೋಗ್ತಕ್ಕಂಥ ರೈತರ ಜಮೀನುಗಳಿಗೆ, ಜಾನುವಾರುಗಳಿಗೆ ಕುಡಿಯುವ ನೀರಿನ ಪೂರೈಕೆ ಮಾಡಬೇಕು ಅಂತ ತಿಳ್ಕೊಂಡು ತಾವು ಅಂಗಲಾಚಿಂದ ಬರಗಾಲಿಂದ ಸುಡುವಂಥ ಬಿಸಿಲಲ್ಲಿದ್ದರೂ ಕೂಡ ಕುಡಿಯುವ ನೀರನ್ನು ಎಲ್ಲಿ ನೀರು ಕುಡಿಯದೆ ಬರಗಾಲಿನಿಂದ ತಮ್ಮ ನೋವನ್ನು ಈ ತಾಲೂಕು ಆಡಳಿತ ಮಂಡಳಿಗೆ ಇವತ್ತು ಮನವಿಯನ್ನು ಸಲ್ಲಿಸಲಿಕ್ಕೆ ತಾವೆಲ್ಲ ರೈತರು ಬರಗಾಲಿನಿಂದ ಬಂದಿದ್ದೀರಿ, ಸುಡುವ ಬಿಸಿಲಲ್ಲಿ ಬಂದಿದ್ದೀರಿ. ನಿಮಗೆಲ್ಲರೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ನನ್ನ ಪತ್ರಿಕಾ ಮಾಧ್ಯಮದ ಗುರುಗಳು ಕೂಡ ಬಂದಿದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸಿ, ಯಾವ ಸುಮಾರು 9 ವರ್ಷಗಳಿಂದ ಈ ಭಾಗದಲ್ಲಿ ಗುತ್ತಿ ಬಸವಣ್ಣ ಕಾಲುವೆಯನ್ನು ತೆಗೆದಿದ್ದೀರಿ. ಯಾವ ಯಾವ ತಾಂಬಾ, ಬೆನಕಳ್ಳಿ, ಸಿರ್ಕನಹಳ್ಳಿ, ತಡವಲಗ, ರೂಗಿ, ಹಾಂಜಗಿ, ಚಿಕ್ಕಬೇನ್ರ, ಚೌಡಾಳ ಹಾಗೂ ಇವತ್ತೇನು ಬೂದ್ಯಾಳ, ಐರ್ಸಂಗ, ಇಂಡಿ, ಇವತ್ತೇನು ಅಂಜುಟಗಿ ಮಾರ್ಗದ ಕಲ್ಲಾಳಕ್ಕೆ ಹೋಗಿ ಕೊಡ್ತಕ್ಕಂಥ ಗುತ್ತಿ ಬಸವಣ್ಣ ಕಾಲುವೆ ಒಂದು ಕೊನೆಯವರೆಗೆ ನೀರನ್ನು ಹರಿಸಬೇಕು. ನಮ್ಮ ಜಮೀನುಗಳಿಗೆ ನೀರನ್ನು ಪೂರೈಕೆ ಮಾಡೋದರಿಂದ ನಮ್ಮ ದನಕರುಗಳು ಕೂಡ ಇವತ್ತು ಬದುಕ್ತವೆ, ನಾವು ಕೂಡ ಬದುಕ್ತೇವೆ ತಿಳ್ಕೊಂಡು ತಮ್ಮ ಕಳಕಳಿಯ ಮನವಿಯನ್ನು ತಗೊಂಡು ಇವತ್ತು ನಾವು ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈಗಾಗಲೇ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಅಪ್ಪಗೌಡರು ಪಾಟೀಲರು ಮಾತನಾಡಿದ್ದಾರೆ. ನಮ್ಮ ಹಿಂದಿನ ತಾಲೂಕು ಪಂಚಾಯತ್ ಸದಸ್ಯರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಹನುಮಂತರೇಗೌಡ ಪಾಟೀಲ್ ಕೂಡ ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಬತ್ಕುಣಿಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಿದ್ದು ನಿಚ್ಚಳ್ ಅವರು ಮಾತನಾಡಿದ್ದಾರೆ. ನಮ್ಮ ರೈತ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಮರೆಪ್ಪಣ್ಣ ಗಿಣ್ಣಿವಡ್ಡರು ಕೂಡ ಮಾತನಾಡಿದ್ದಾರೆ. ಇನ್ನೊಬ್ಬರು ನಮ್ಮ ರೈತ ಮುಖಂಡರಾಗಿರ್ತಕ್ಕಂಥ ಬಸು ಹಂಜಿಗೆ ಅವರು ಕೂಡ ಮಾತನಾಡಿದ್ದಾರೆ. ನಮ್ಮ ಕಾಡೇಗೌಡ ಸರ್ ಅವರು ಈ ಒಂದು ಹೋರಾಟವನ್ನು ನೇತೃತ್ವವನ್ನು ವಹಿಸಿ ಸುಮಾರು ನಿನ್ನೆವರೆಗೆ 2 ದಿನಗಳ ಕಾಲ ಏನು ಇವತ್ತ ಸೌಕರ್ಯ ಯಾರು ಕುಂಡ್ರಿ ಯಾರು ಕೊಂಡ್ರಿ ಮಾನೆ ಮಾಡಕತ್ತೀರಿ, ಇದು ಎದಕ್ಕೆ ಕೇಳಕತ್ತಾರ ರೈತರೆಲ್ಲ. ಇವತ್ತ ಸುಮಾರು 2 ದಿನಗಳವರೆಗೆ ರೈತರನ್ನ ಜಾಗೃತಿ ಎಬ್ಬಿಸಿ ನಮ್ಮ ಶರಣು ಡೆಂಗಿಯವರು, ಬಸ್ಸು ಕೌಡಿಯವರು, ನಮ್ಮೆಲ್ಲ ನಮ್ಮ ಕಸ್ತೂರಿ ಅಕ್ಕರ ನೇತೃತ್ವದಲ್ಲೆಲ್ಲ ತಾಯಂದಿರು ಇವತ್ತೆಲ್ಲ ನಮ್ಮ ಚಿಕ್ಕಬೆಲ್ಲರ, ಬೂದ್ಯಾಳ, ಅಂಜುಟ್ಗಿ, ಇವತ್ತೆಲ್ಲ ಚೌಡಾಳ ಸುತ್ತಮುತ್ತಲಿನ ಎಲ್ಲ ಬಂದಿರತಕ್ಕಂಥ ರೈತ ಬಂಧುಗಳು ತಾವೆಲ್ಲ ಬಂದಿದ್ದೀರಿ. ಈಗಾಗಲೇ ನಮ್ಮ ತಹಸೀಲ್ದಾರ್ ಸಾಹೇಬರು ಇವತ್ತು ದಕ್ಷ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ನಮ್ಮ KBG ಅಧಿಕಾರಿಗಳು ಮನೋಜ್ ಕುಮಾರ್ ಅವರು ಮಾತಾಡಿದರು. ಮುಂಜಾನೆ ನಾವು ಬರ್ತಿದ್ದೇನ್ರಿ, 10 ಮಿನಿಟ್ನಾಗ ಬರ್ತೀನಿ ಅಂದ್ರೆ ತಾವು ಇಲ್ಲೇ ಬಂದಿರ್ಬೇಕು, ಅವರು ಕೂಡ ಬರ್ತಾ ಇದ್ದಾರೆ. ಇವತ್ತ ನಾವು ಯಾಕೆ ಬಂದಿದ್ಯಪ್ಪ ಅಂದ್ರೆ ಸಬ್ರ ನಮ್ಮದು ಬರಗಾಲಕ್ಕೆ ತುತ್ತಾಗಿ ಗೂಳೆ ಹೋಗ್ತಕ್ಕಂಥ ಪರಿಸ್ಥಿತಿ ಒಳಗೆ ಅನೇಕ ರೈತ ಪರವಾಗಿರ್ತಕ್ಕಂಥ ಹೋರಾಟ ಕೂಡ ಈ ಭಾಗದಲ್ಲಿ ಆಗಿವೆ. ಅನೇಕ ಇವತ್ತು ರೇವಣ ಸಿದ್ದೇಶ್ವರ ಏತ ನೀರಾವರಿ ಆಗುವ ಮೂಲಕ ಈ ಭಾಗಕ್ಕೆ ಬರಗಾಲವನ್ನು ಹೋಗಬೇಕು. ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಮೂಲಕ ಈ 15 ಹಳ್ಳಿಗಳಿಗೆ ನೀರಾವರಿಯನ್ನು ಹರಿಸಬೇಕು. ಇವತ್ತು ತಿರುಗುಂದಿ ಬ್ಯಾಂಚ್ ಕ್ಯೂನಲ್ ಮೂಲಕ 18 ಕೆರೆಗಳನ್ನು ತುಂಬಬೇಕು ಅಂತ ತಿಳ್ಕೊಂಡು ಅನೇಕ ಹೋರಾಟಗಳನ್ನು ಮಾಡೋ ಮೂಲಕ ಇವತ್ತು ನಾವು ಈ ಭಾಗದಲ್ಲಿ ರೈತರು ಅನೇಕ ಹೋರಾಟವನ್ನು ಪ್ರತಿಫಲವಾಗಿ ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಹರಿದದ್ರಿ. ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಹರಿದದ. ಇವತ್ತು ಅಂಜುಟಗಿ, ಬೂದ್ಯಾಳ, ಚಿಕ್ಕಬೇಂದ್ರ, ಇವತ್ತೇನು ಬತ್ಕುಣ್ಕಿ, ಕಲ್ಲರ್ತನ ಹೋಗ್ತಕ್ಕಂಥ ಕುಡ್ಲಿಕ್ಕೆ ನೀರಿಲ್ಲ.
ಹಾಂ,
ಬರೇ ಕಾಲುವೆ ಮಾಡ್ರ ಬಿಲ್ ತೆಗ್ದಾರ, ರೈತರಿಗಿನ್ನ ಪರಿಹಾರ ಸುದ್ದಿ ಕೊಟ್ಟಿಲ್ಲ.
ಕುಡಿಲಿಕ್ಕೆ ನೀರಿಲ್ರಿ, ದನಗಳಿಗೆ ಬಿಡ್ರಿ ಹೋಲಿ.
ಇವತ್ತ ಅವೆಲ್ಲ ನೀರನ್ನು ಹರಿಸಬೇಕು ಅಂತ ತಿಳ್ಕೊಂಡು ಇವತ್ತು ಸಾಕಷ್ಟು ಆಲಿಮಟ್ಟಿ ಒಳಗೆ ನೀರದ ಇವತ್ತು ಆಂಧ್ರ ಪ್ರದೇಶಕ್ಕೆ ಹೋಗ್ತದ. ಆ ನೀರನ್ನ ಇವತ್ತ ನಮ್ಮ ಕಾಲುವೆಗೆ ಕೊನೆ ಹಳ್ಳಿಯವರಿಗೆ ನೀರು ಹರಿಸ್ಬೇಕಂತ ತಿಳ್ಕೊಂಡು ಇವತ್ತೆಲ್ಲ ರೈತರು ಸುಡುವ ಬಿಸಿಲಲ್ಲಿ ಇವತ್ತು ಮನವಿಯನ್ನು ಮಾಡಿ ಬಂದಿದ್ದಾರೆ. ಅದಕ್ಕಾಗಿ ನಾನು ಇವತ್ತು ಕಳಕಳಿಯಿಂದ ಮನವಿ ಮಾಡ್ತೇನೆ, ಈ ಭಾಗಕ್ಕೆ ನೀರಾವರಿ ಆಗ್ಬೇಕಂತ ತಿಳ್ಕೊಂಡು 2021ರಲ್ಲಿ ನಾವು ಸಾವಿರಾರು ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಇಲ್ಲೇ ತಹಸೀಲ್ದಾರ್ ಕಚೇರಿ ಎದುರುಗಡೆ ಒಂದು ಸುಮಾರು 46 ದಿನಗಳ ಹೋರಾಟ ಮಾಡಿದೆವು. ರೈಲ್ವೆ ಬಂದ್ ಮಾಡಿದೆವು, ಹಾವೇ ಬಂದ್ ಮಾಡಿದೆವು. ಇವತ್ತು ನಮ್ಮ ಮರ್ಯಪ್ಪಣ್ಣ ನಾವೆಲ್ಲ ಜೈಲಿಗೆ ಹಾಕಿದ್ರು. 152 ಮಂದಿ ಕೇಸ್ ಆಯಿತು. ಇವತ್ತು ನ್ಯಾಷನಲ್ ಹೈವೇ ಬಂದ್ ಮಾಡಿದೆವು, 52 ಹೆದ್ದಾರಿ ಅಲ್ಲಿ ಕೂಡ ನಮಗೆಲ್ಲ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರು. ಆದ್ರೆ ಇವತ್ತು ಆ ಹೋರಾಟದ ಪ್ರತಿಫಲ ಇವತ್ತು 15 ಹಳ್ಳಿಗಳು ತಿರುಗುಂದ್ ಬ್ಯಾಂಕಲ್ಲಿ ನೀರು ಬಿಟ್ಟರು. ಗುತ್ತಿ ಬಸವಣ್ಣ ಕಾಲುವೆ ಎಷ್ಟೋ ಜನ ಇವತ್ತು ಬರೋದಿಲ್ಲ ಹತ್ತಿದ್ರು, ಆದರೆ ನೀರು ಬಿಟ್ಟರು, ಅರ್ಧ ತನ ಬಿಟ್ಟರು. ನಮ್ದು ಒಂದೇ ಒಂದು ಆಸೆ ಅದು, ಇವತ್ತು ಅಂಜುಟಿ ಕೊನೆ ಹಳ್ಳಿಯವರಿಗೆ ನೀರು ಬಿಡಬೇಕಂತ ತಿಳ್ಕೊಂಡು ಇವತ್ತು ರೈತರ ಪಾದಯಾತ್ರೆ ಮೂಲಕ ನಮ್ಮ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದೆ. ಬಂಧುಗಳೇ, ಇವತ್ತು ನಾನು ಹೇಳ್ತೀನಿ, ನಾನು ಎಲ್ಲ ನನ್ನ ರೈತ ಬಂಧುಗಳು, ನಾನು ಕೂಡ ಇವತ್ತ 6 ಕಿಲೋಮೀಟರ್ ಪಾದಯಾತ್ರೆ ನನಗೆ ಎರಡು ಗುಳಿ ಬಂದವು ಕಾಲಿಗೆ, ನಿಮ್ಮ ಪರಿಸ್ಥಿತಿ ಹೆಂಗೆ ಬಂದವು ಗೊತ್ತಿಲ್ಲ. ಅದಕ್ಕಾಗಿ ತಮ್ಮ ಕಳ್ಕಳಿ ನೋವನ್ನು ಹೇಳಿಕೆ ಇವತ್ತೆಲ್ಲ ರೈತರು ಸುಡು ಬಿಸಿಲಿನಲ್ಲಿ ಇವತ್ತ ನೀರು ಕೂಡ ಕುಡಿಯದೆ, ಅನ್ನ ಕೂಡ ಮುಟ್ಟದೆ ಇವತ್ತು ತಮ್ಮ ನೋವನ್ನು ತಾಲೂಕು ಆಡಳಿತ ಮುಖಾಂತರ ಜಿಲ್ಲಾಡಳಿತಕ್ಕೆ ಮೂಡಿಸಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ನಾನು ಹೇಳ್ತೀನಿ, ಇವತ್ತು ನಮ್ಮ ತಾಲೂಕು ದಕ್ಷ ಅಧಿಕಾರಿಗಳು ಇವತ್ತ ಕೂಡಲೇ ಇವತ್ತೇನೋ ಇವತ್ತು ಗುತ್ತಿ ಬಸವಣ್ಣ ಕಾಲುವೆಗ ಅಲ್ಲಿ ಇಲ್ಲಿ ಇವತ್ತು ಕೆಲವು ಮುಳ್ಳು ತೆಗೆದಾರ, ಕೆಲವು ಮುಳ್ಳು ತೆಗೆದಿಲ್ಲ, ಕೆಲವು ಕಾಲುವೆ ಮಾಡ್ರ, ಇವತ್ತೇನು ಬಿಲ್ ಎತ್ತಾರ ಕೆಲಸ ಮಾಡ್ತಾರ ಗೊತ್ತಿಲ್ಲ. ಅದಕ್ಕಾಗಿ ನಾವೆಲ್ಲ ಈ ಹೋರಾಟಗಾರರು ಇವತ್ತು ನಾವು ತೀರ್ಮಾನ ಮಾಡಿದೆವು. ಇವತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಇವತ್ತು ನೀರು ಸಿಗಲಿಲ್ಲ, ತಾವು ಬಿಡಲಿಲ್ಲ ಅಂದ್ರೆ ನಾವು ಆಗಳ ಅಪ್ಪುಗೌಡರು ಹೇಳಿದ್ರಲ್ಲ, ನಾವೆಲ್ಲ ಪ್ರತಿಯೊಬ್ಬರು ಸ್ವಾಭಿಮಾನ ರೈತರಿದ್ದೀರಿ, ನಾವು ಇದ್ರಟ್ಟೆ ಸತ್ರಟ್ಟೆ ಜೈಲಿಗೆ ಹೋದ್ರಟ್ಟೆ ಪ್ರತಿಯೊಬ್ಬರು ಸ್ವಾಭಿಮಾನದಿಂದ ನಾವು ಹೋರಾಟ ಮಾಡ್ಬೇಕಾಗಿದೆ. ಇವತ್ತು ನಾವು ಸ್ವಾತಂತ್ರ್ಯ ಸುಮ್ಮ ಕೊಡ್ಲಿಲ್ಲ. ಸ್ವಾತಂತ್ರ್ಯ ಸಿಕ್ಕಿ 78 ಸ್ವಾತಂತ್ರ್ಯ ಸಿಗಬೇಕು ಅನೇಕರು ಬ್ರಿಟಿಷರಿಂದ ಹೋರಾಟ ಮಾಡಿದ್ರು, ಅನೇಕರು ಪ್ರಾಣ ತೆತ್ತರು, ರಕ್ತದ ಕಾಲು ಹರಿತು. ನಮ್ಮಂತ ರೈತರು ಅಮಾಯಕರು ಇವತ್ತು ದೇಶದ ಅಭಿಮಾನಿಗಳು ದೇಶಕ್ಕಾಗಿ ಇವತ್ತು ಬ್ರಿಟಿಷರ ಗುಂಡಿಗೆ ಸತ್ತು ಹೋದ್ರು. ಇವತ್ತು ನಾವು ಸತ್ತರು ಚಿಂತಿಲ್ಲ, ನಮಗೆ ನೀರು ಬರ್ಲಿಕ್ಕೆ ಚಿಂತಿಲ್ಲ, ನಮ್ಮ ಮಕ್ಕಳಿಗಾದ್ರೂ ಕೂಡ ನೀರು ಬರಲಿ, ನಮ್ಮ ದನಕರುಗಳಾದ್ರೂ ನೀರು ಸಿಗಲಿ ಅಂತಕೊಂಡು ನೀವು ತಾವೆಲ್ಲ ಸುಡುವಂತ ಬಿಸಿಲಲ್ಲಿ ಬಂದಿರಿ. ಬಂಧುಗಳೇ, ನಿಮ್ಮ ನೋವನ್ನ ಮರುವರಿಕೆ ಮಾಡಲಿಕ್ಕೆ ಇವತ್ತು ತಾಲೂಕು ಆಡಳಿತಕ್ಕೆ ಬಂದಿದ್ದೇವೆ. ಅದಕ್ಕಾಗಿ ಇವತ್ತ ನನ್ನ ರೈತ ಬಂಧುಗಳಿಗೆ ಕೈ ಮುಗಿತೇನೆ. ಇವತ್ತು ನಮ್ಮ ಇತ್ತೆ ಹೋರಾಟ ನಿಲ್ಲುವುದಿಲ್ಲ.
ಪ್ರತಿಯೊಬ್ಬರ ಏನೋ ಒಂದು ಸಾವಿರಾರು ಜನ ನೀವು ಪಾದಯಾತ್ರೆಗೆ ಬಂದಿದ್ದೀರಿ. ಇವತ್ತು ಮುಂದಿನ ಮಾನಗಳಲ್ಲಿ ನಾವು ಆಲಿಮಟ್ಟಿಯವರೆಗೆ ಇಲ್ಲಿಂದ ಪಾದಯಾತ್ರೆ ಮೂಲಕ ಆಲಿಮಟ್ಟಿಗೆ ಮುತ್ತಿಗೆ ಹಾಕುವ ಮೂಲಕ ಇವತ್ತು ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ. ತಾವೆಲ್ಲ ಜಾಗೃತ ಆಗ್ಬೇಕಂತಕೊಂಡು ನಾನು ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೇನೆ. ಇದೇನು ಒಂದು ಪಕ್ಷದ ಹೋರಾಟ ಅಲ್ಲ, ಪಕ್ಷಾತೀತವಾಗಿ ರೈತರ ಸ್ವಾಭಿಮಾನಕ್ಕಾಗಿ, ರೈತರ ನೋವನ್ನು ಆಲಿಸುವ ಕಲಾಗಿ ನಡೆದಿರ್ತಕ್ಕಂಥ ಹೋರಾಟ. ಅದಕ್ಕಾಗಿ ನನ್ನೆಲ್ಲ ರೈತರುಗಳು ಬಂಧುಗಳು ಬಂದಿದ್ದೀರಿ. ಕೂಡಲೇ ಇವತ್ತು KBL officer ಕೂಡ ಇಲ್ಲಿ ಮನೋಜ್ ಕುಮಾರ್ ಸಾಹೇಬರು ಬರಬೇಕು. ನಮ್ಮ ರೈತರ ಪರಿಸ್ಥಿತಿಯನ್ನು ಈಡೇರಿಸಬೇಕು. ಇವತ್ತು ನೀರು ಬಿಡ್ತಿರೋ ಇಲ್ಲೋ, ಇಲ್ಲಾಂದ್ರೆ ಮುಂದಿನ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ ತಿಳ್ಕೊಂಡು ಇವತ್ತು ಹೇಳುತ್ತಾ, ಅನೇಕ ಇವತ್ತು ನಮ್ಮ ರೈತರ ಮುಖಂಡರುಗಳು ಕೂಡ, ಐರ ಸಂಘದ ರೈತ ಮುಖಂಡರು ಇವತ್ತೆಲ್ಲ ಸುತ್ತ ಅನೇಕ ಇವತ್ತು ನಮ್ಮ ರೈತರ ಮುಖಂಡರುಗಳು ಕೂಡ, ಐರ ಸಂಘದ ರೈತ ಮುಖಂಡರು ಇವತ್ತೆಲ್ಲ ಸುತ್ತಮುತ್ತಿನ ರೈತ ಕೂಡ ಮುಖಂಡರು ಇವತ್ತಿನ ಕೆಲವು ವಿಚಾರ ಪ್ರಚಾರ ಮುಟ್ಟಿಲ್ಲ. ಇನ್ನು ಇವತ್ತು ನಮ್ಮ ಚಿಕ್ಕಬಳ್ಳೂರು, ಚ್ವಾರ್ಗಿ, ಚೌಡಾಳ, ಇವತ್ತು ಹಂಜಿಗಿ ಅಲ್ಲಿ ಕೂಡ ಇವತ್ತಿನ ಸಾವಿರ ನಮ್ಗೆ ಯಾಕೆ ಕೇಳಿಲ್ಲ ಅಂತ ಫೋನ್ ಮಾಡ್ಲಾಕತ್ತಾರೆ. ಅದಕ್ಕಾಗಿ ಇವತ್ತು ಅಂಜುಟ್ಗಿ ಮಾರ್ಗದಿಂದ ಪಾದಯಾತ್ರೆ ಮೂಲಕ ಬೂದಾಳದ ಗ್ರಾಮದ ರೈತರು ಇವತ್ತು ಪಾದಯಾತ್ರೆ ಮೂಲಕ ಇಲ್ಲಿ ಬಂದು ಮನವಿಯನ್ನು ಸಲ್ಲಿಸಲಿಕ್ಕೆ ತಾವು ಬಂದಿದ್ದೀರಿ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ವಿನಂತಿ ಮಾಡ್ತೇನೆ, ನಮ್ಮ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಇವತ್ತ ಮುಂದೆ ಅವಕಾಶ ಕೊಡದೆ ನಮಗೆ ನೀರು ಬಿಡುವಂಥ ಕೊನೆ ಹಳ್ಳಿಯವರೆಗೆ, ಅಂಜುಟ್ಗಿ, ಜಳಕಿ, ಒಂದು ಕಲ್ಯಾಣದವರೆಗೆ ನೀರನ್ನು ಬಿಡಬೇಕು ಅಂತ ತಿಳ್ಕೊಂಡು ನಮ್ಮ ರೈತರ ಒಂದೇ ಕೂಗದ ಆ ಕೂಗನ್ನು ನೆರವೇರಿಸಬೇಕು ಅಂತ ತಿಳ್ಕೊಂಡು ಒತ್ತಾಯ ಮಾಡುತ್ತಾ ಇವತ್ತ ನನ್ನೆಲ್ಲ ರೈತ ಬಂಧುಗಳು, ಇವತ್ತು ನನಗೆ ಕಳೆದ 2023 ದಿವಸ ನಾನು ಸೋತಿರ್ಬೋದು, ಆದರೂ ಸತ್ತಿಲ್ಲ. ನನ್ನ ಉಸಿರು ಈ ಭೂಮಿಯಿಂದ ಮೇಘುವರೆಗೆ, ನನ್ನ ಶರೀರ ಮಣ್ಣಲ್ಲಿ ಮಣ್ಣು ಹೋಗೋವರೆಗೆ ನಿಮ್ಮ ಹೋರಾಟಕ್ಕಾಗಿ ನನ್ನ ಪ್ರಾಣ ಆದರೂ ಕೊಡ್ತೇನೆ ಬಂಧುಗಳೇ. ನೀವೆಲ್ಲರೂ ಕೂಡ ಜಾಗೃತಾಗಿ ಹೋರಾಟಕ್ಕೆ, ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕಾಗಿ ಹೋರಾಟ ಮಾಡೋಣ. ರೈತರ ಉಳಿವಿಗಾಗಿ, ನಮ್ಮ ಯುವಕರ ಉಳಿವಿಗಾಗಿ, ಜನರ ಉಳಿವಿಗಾಗಿ, ನಾವು ಕುಡಿಯುವಂಥ ನೀರಿಗಾಗಿ, ನಾವು ಬದುಕಿಗಾಗಿ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆಲ್ಲರೂ ಕೂಡ ಯಾರೇ ಇವತ್ತು ಒತ್ತಡ ಎಷ್ಟೋ ದಿನ ಸ್ಟ್ರೈಕಿಗೆ ಕೆಲವು ಜನ ಬಂದಿಲ್ಲ, ಆದರೂ ಕೂಡ ಬರುವಂಥ ದಿನಮಾನಗಳಲ್ಲಿ 10,000 ಜನ ಇವತ್ತು ಪ್ರತಿ ಹಳ್ಳಿ ಹಳ್ಳಿಗಳಿಂದ ನಾವು ಇವತ್ತು ಆಲಿಮಟ್ಟಿ KB general ಆಫೀಸಿಗೆ ಹೋಗಿ ಮುತ್ತಿಗೆ ಹಾಕುವ ಮೂಲಕ ದೊಡ್ಡ ಹೋರಾಟವನ್ನು, ಇತಿಹಾಸವನ್ನು ಸೃಷ್ಟಿ ಆಗ್ತದೆ ತಿಳ್ಕೊಂಡು ಮತ್ತೊಮ್ಮೆ ಹೇಳುತ್ತಾ, ಈ ಹೋರಾಟವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನಮ್ಮ ಅಂಜುಟಿಗೆಯ ನಮ್ಮ ಶರಣು ಡಂಗಿಯವರು, ಬಸವಣ್ಣವರು, ಸಿದ್ದರಾಯವರು, ಎಲ್ಲ ಸುತ್ತಮುತ್ತಲ ಅನೇಕ ಇವತ್ತು ರೈತ ಬಾಂಧವರು, ನಮ್ಮ ಬೂದಾಳಗೌಡರು, ಅನೇಕರು ಇವತ್ತೆಲ್ಲ ಕೂಡ ಬಂದಿದ್ದೀರಿ. ಈ ಹೋರಾಟ ಅತ್ಯಂತ ಯಶಸ್ವಿಯಾಗಿ ನಡೀತದೆ. ಅದಕ್ಕೆ ನಮ್ಮ ರೈತ ಸಂಘದ ಅಧ್ಯಕ್ಷರು ನಮ್ಮ ಭೀಮ ಪೂಜಾರವರು ಮಾತನಾಡಿದ್ದಾರೆ. ಎಲ್ಲ ಸರ್ KBL officer. ಅದಕ್ಕೆ ಅವರು ಬರುವವರಿಗೆ ನಮ್ಮ ತಹಶೀಲ್ದಾರ್ ಸಾಹೇಬರು ಮಾತಾಡ್ಬೇಕಂತ ನಾನು ಕೇಳ್ಕೊತೇನೆ.